ಸ್ನೇಹಿತರೆ ನಾನೀಗ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿದ್ದೀನಿ ಇವತ್ತು ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಇವತ್ತು ಬೆಂಗಳೂರು ಮತ್ತು ಅಯೋಧ್ಯೆಯ ಪಾಲಿಗೆ ಐತಿಹಾಸಿಕ ದಿನ ಯಾಕೆ ಅಂದರೆ ಇವತ್ತು ಪ್ರಪ್ರಥಮವಾಗಿ ವಿಮಾನ ಬೆಂಗಳೂರಿನಿಂದ ಅಯೋಧ್ಯೆಗೆ ಪ್ರಾರಂಭ ಆಗ್ತಾಯಿದೆ ಈ ಪ್ರಥಮ ವಿಮಾನದಲ್ಲಿ ನಾನು ಅಯೋಧ್ಯೆಗೆ ಪ್ರಯಾಣ ಮಾಡ್ತಾಯಿದ್ದೀನಿ ಆ ಅನುಭವ ಯಾವ ಥರ ಇದೆ ಅಂತೇಳ್ಬಿಟ್ಟು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಸೊ ಅನುಭವ ಯಾವ ಥರ ಇದೆ ಅಂತೇಳ್ಬಿಟ್ಟು ನನಗೂ ಕುತೂಹಲ ಇದೆ ಹಿಂದ್ಗಡೆ ನೋಡ್ತಾ ಇದ್ದೀರಾ ಇದು ಡ್ರಾಪ್ ಆಫ್ ಪಾಯಿಂಟ್ ಇಲ್ಲಿಂದ ನಾವು ಬಂತು ಅಂತಂದರೆ ಇಲ್ಲಿ ಟರ್ಮಿನಲ್ ಒಳಗಡೆ ಡಿಪಾರ್ಚರ್ ಗೇಟ್ ಏನಿದೆ ಅದನ್ನು ನಾವು ಒಳಗಡೆ ನಾವು ಹೋಗ್ಬೋದು ಸೊ ಒಟ್ಟು ಮೂರು ಗೇಟ್ ಇದೆ ಇಲ್ಲಿ ಮೂರು ಗೇಟಲ್ಲಿ ಯಾವ ಗೇಟಲ್ಲಾದರೂ ನಾವು ಒಳಗಡೆ ಹೋಗ್ಬೋದು ಸೊ ಟರ್ಮಿನಲ್ ಟು ಆಚೆ ಕಡೆಯಿಂದ ನೋಡಿದರೆ ಯಾವ ಥರ ಇದೆ ಅಂತೇಳ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ ನೀವು ಇಲ್ಲಿ ನೋಡ್ಬೋದು ಸೊ ನನ್ನ ಹಿಂದ್ಗಡೆ ನೀವು ಡಿಪಾರ್ಚರ್ ಗೇಟ್ ನೋಡ್ತಾ ಇದ್ದೀರಾ ಸೊ ಒಳಗಡೆ ಹೋಗಿ ನಾನೀಗ ಆಗ್ತಾ ಇದ್ದೀನಿ ಸೊ ಈಗ ಚೆಕಿನ್ ಆದರೆ ಒಳಗಡೆ ಎಂಟ್ರಾದೆ ಒಳಗಡೆ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ತುಂಬ ಅದ್ಭುತವಾದ ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಏರ್ಪೋರ್ಟ್ ಇದು ಟ್ರೀ ಟು ಏರ್ಪೋರ್ಟ್ ಇದು ತುಂಬ ಚೆನ್ನಾಗಿದೆ ಟರ್ಮಿನಲ್ ಟು ಏನಿದೆ ಅದರ ಗೇಟ್ ನಂಬರ್ ತ್ರೀಯಿಂದ ಇದ್ದಾಗೆ ನಮಗೆ ಗರುಡ ವಿಗ್ರಹ ಇರ್ತಕ್ಕಂಥದ್ದು ನಾವು ಕಾಣ್ಬೋದು ವಿಷ್ಣುವಿನ ವಾಹನ ಗರುಡ ಸೊ ಈ ರೀತಿ ಟರ್ಮಿನಲ್ ಟು ತುಂಬ ಚೆನ್ನಾಗಿದೆ ಯಾವುದೋ ಒಂದು ಸ್ವರ್ಗಲೋಕಕ್ಕೆ ಬಂದ ಅನುಭವ ಆಗ್ತಾ ಇದೆ ಅಷ್ಟೊಂದು ಅನುಭೂತಿ ತುಂಬ ಬ್ಯೂಟಿಫುಲ್ ಈ ನಮ್ಮ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಟೂನ ಮಾಡಿದ್ದಾರೆ ಏರ್ ಇಂಡಿಯಾ ಫ್ಲೈಟಲ್ಲಿ ನಾನು ಈಗ ಪ್ರಯಾಣ ಮಾಡ್ತಾ ಇದ್ದೀನಿ ಆದರೆ ನಾನು ಚೆಕ್ ಇನ್ ಬ್ಯಾಗೇಜ್ ತಂದಿಲ್ಲ ಬರೀ ಹ್ಯಾಂಡ್ ಬ್ಯಾಗೇಜ್ ಮಾತ್ರ ತಂದಿದ್ದೀನಿ ಹಾಗಾಗಿ ಇಲ್ಲಿ ಡ್ರಾಪ್ ಆಫ್ ಮಾಡೋ ಪ್ರಮೇಯ ಬರೋದಿಲ್ಲ ಹಾಗಾಗಿ ನಾನು ನೇರವಾಗಿ ಈಗ ಬೋರ್ಡಿಂಗ್ ಪಾಸ್ ತೊಗೊಂಡು ಈಗ ಸೆಕ್ಯೂರಿಟಿ ಚೆಕ್ಗೆ ನಾನು ಹೋಗ್ತಾ ಇದ್ದೀನಿ ಇಲ್ಲೆಲ್ಲ ಬೋರ್ಡಿಂಗ್ ಪಾಸ್ ವೆಂಡಿಂಗ್ ಮಿಷಿನ್ ಇಟ್ಟಿದ್ದಾರೆ ನಾವು ವೆಬ್ ಇನ್ ಆದಮೇಲೆ ಈ ಬೋರ್ಡಿಂಗ್ ಪಾಸ್ ವೆಂಡಿಂಗ್ ಮಿಷಿನ್ ಏನಿದೆ ಇಲ್ಲಿ ನಾವು ಪಿ ಎನ್ ಆರ್ ಹೊಡೆದ್ರೆ ಅದು ಆ್ಯಕ್ಚುಲಾಗಿ ಬೋರ್ಡಿಂಗ್ ಪಾಸ್ ಬರುತ್ತೆ ಯಾವ ರೀತಿ ಅಂತ ನಾನು ನಿಮಗೆ ತೋರಿಸ್ತೀನಿ ಸೊ ನನ್ನ ಪಿ ಎನ್ ಆರ್ ನಂಬರ್ ಹೊಡೆದೆ ನೋಡಿದ್ಬಿಟ್ಟು ಇಲ್ಲಿ ಕಂಟಿನ್ಯೂ ಕೊಟ್ಟರೆ ಆ್ಯಕ್ಚುಲಾಗಿ ನೋಡಿ ಇದೆ ಪಿ ಎನ್ ಆರ್ ನಂಬರ್ ಪ್ಲಸ್ ಕಂಟಿನ್ಯೂ ಸೊ ಇದು ನನ್ನ ಡೀಟೇಲ್ಸ್ ಎಲ್ಲ ತೋರಿಸ್ತಾ ಇದೆ ನೆಕ್ಸ್ಟ್ ಕಂಟಿನ್ಯೂ ಹಾಂ ಇಲ್ಲಿ ನಾವು ಬೋರ್ಡಿಂಗ್ ಪಾಸ್ ಬಂದಿರೋದು ಇದು ಬೋರ್ಡಿಂಗ್ ಪಾಸ್ ಬಂತು ಸೊ ಈ ರೀತಿ ನಾವು ವೆಂಡಿಂಗ್ ಮೆಷಿನಿಂದ ತೊಗೋಬೋದು ನಾವು ಬೋರ್ಡಿಂಗ್ ಪಾಸ್ ತೊಗೊಂಡೆ ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಾ ಈ ಗೇಟ್ ಒಳಗಡೆಯಿಂದ ಹೋಯ್ತು ಅಂದರೆ ನಾವು ಸೆಕ್ಯೂರಿಟಿ ಚೆಕ್ಗೆ ಹೋಗ್ಬೋದು ಆ ಗೇಟ್ ಒಳಗಿಂದ ಬಂತು ಅಂದರೆ ತುಂಬ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಈ ಗಿಡಗಳನ್ನೆಲ್ಲ ಬೆಳೆಸಿ ಆ ಕಡೆ ಈ ಕಡೆ ಎಲ್ಲ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಸೊ ಸೆಕ್ಯೂರಿಟಿ ಚೆಕ್ ಆಯಿತು ಇವಾಗ ಡಿಪರ್ಚರ್ ಗೇಟ್ ಕಡೆ ಹೋಗ್ತಾ ಇದ್ದೀನಿ ಗೇಟ್ ನಂಬರ್ ಹದಿನೆಂಟರಲ್ಲಿ ನಮ್ಮ ವಿಮಾನ ಹೊರಡುತ್ತೆ ಹಾಗಾಗಿ ಗೇಟ್ ನಂಬರ್ ಹದಿನೆಂಟಿಗೆ ನಾನು ಹೋಗ್ತಾ ಇದ್ದೀನಿ ಎಷ್ಟೊಂದು ಅದ್ಭುತವಾಗಿ ಮಾಡಿದ್ದಾರಪ್ಪ ಅಂದರೆ ಟರ್ಮಿನಲ್ ಟು ಯಾವುದೋ ಒಂದು ಹಸಿರಿನಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಉದ್ಯಾನವನದಲ್ಲಿ ನಾನು ಹೋಗ್ತಾ ಇದ್ದೀವಿ ಅಂತಕ್ಕಂಥದ್ದು ಫೀಲ್ ಆಗುತ್ತೆ ಎಲ್ಲಿ ನೋಡಿದ್ರು ಹಸಿರಿನಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಈ ಟರ್ಮಿನಲ್ ಟು ನೋಡೋದಕ್ಕೆ ಒಂದು ಹಬ್ಬ ಕಣ್ಣಿಗೊಂದು ಹಬ್ಬ ಈಗ ಬೆಳಗ್ಗೆ ಸುಮಾರು ಐದು ಮುಕ್ಕಾಲು ಗಂಟೆ ಆಗಿದೆ ಸ ಆಗಿ ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಈಗ ಡಿಪಾರ್ಚರ್ ಗೇಟ್ ಹತ್ರ ನಾನು ಹೋಗ್ತಾ ಇದ್ದೀನಿ ಅಯೋಧ್ಯೆಗೆ ಬೆಂಗಳೂರಿನಿಂದ ಪ್ರಪ್ರಥಮವಾಗಿ ಪ್ರಥಮ ದಿನ ಪ್ರಪ್ರಥಮ ವಿಮಾನದಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ನಾನು ತುಂಬ ಉತ್ಸುಕನಾಗಿದ್ದೀನಿ ಸುಮಾರು ಈಗ ಬೆಳಗ್ಗೆ ಒಂದು ಆರು ಗಂಟೆ ಹತ್ತತ್ರ ಆಗ್ತಾಯಿದೆ ತುಂಬ ಹೊಟ್ಟೆ ಹಸಿತಾ ಇದೆ ಏನು ಮಾಡಬೇಕು ಇಲ್ಲೊಂದು ಲಾಂಜ್ ಇದೆ ಜೀರೋ ಏಟ್ ಜೀರೋ ಲಾಂಜ್ ಹೇಳ್ಬಿಟ್ಟು ನಮ್ಮ ಕ್ರೆಡಿಟ್ ಕಾರ್ಡ್ ಅಥವಾ ಡೆಬಿಟ್ ಕಾರ್ಡ್ ಉಪಯೋಗಿಸಿಕೊಂಡು ಈ ಲಾಂಜನ್ನು ಆ್ಯಕ್ಸಸ್ ಮಾಡ್ಕೋಬೋದು ಆದರೆ ನಿಮ್ಮ ಯಾವ ಡೆಬಿಟ್ ಕಾರ್ಡ್ ಮತ್ತು ಕ್ರೆಡಿಟ್ ಕಾರ್ಡ್ ಇದರಲ್ಲಿ ಲಾಂಜ್ ಆ್ಯಕ್ಸಸ್ ಇದೆ ಅಂತಕ್ಕಂಥ ನೀವು ಮೊದಲೇ ಖಚಿತಪಡಿಸ್ಕೊಂಡು ಇಲ್ಲಿಗೆ ಹೋಗಬೇಕಾಗತ್ತೆ ಸೊ ನನಗೂ ತುಂಬ ಹೊಟ್ಟೆ ಹಸಿತಾ ಇದೆ ಮೇಲುಗಡೆ ಹೋಗಿ ಲಾಂಜಲ್ಲಿ ಹೋಗಿ ಏನೇನು ಮೆನು ಇದೆ ಅಂತ ತೋರಿಸ್ತೀನಿ ಮತ್ತು ನಾನು ಒಂದು ಸ್ವಲ್ಪ ತಿಳ್ಕೊಂಡ್ಬಿಟ್ಟು ಆಮೇಲೆ ಮುಂದೆ ಪ್ರಯಾಣ ಮಾಡ್ತಾ ಇದ್ದೀನಿ ಜೀರೋ ಏಟ್ ಜೀರೋ ಲಾಂಚ್ ಒಳಗಡೆ ಬಂದೆ ಸರಿ ಆಮೇಲೆ ನನ್ನ ಬಸ್ ತೋರಿಸಿದೆ ಮತ್ತು ನಮ್ಮ ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಯಾವುದು ಆಕ್ಸೆಸ್ ಆಗುತ್ತೆ ಅಂತ ಇಲ್ಲಿ ನೋಡಬೇಕು ನೋಡ್ತಾರೆ ಅದಾಯಿತು ಅಂತಂದರೆ ನಾವು ಪಿನ್ ಎಂಟ್ರ್ ಮಾಡಬೇಕು ಪಿನ್ ಎಂಟ್ರ್ ಮಾಡಿದರೆ ಒಂದು ಸ್ಲಿಪ್ ಕೊಡ್ತಾರೆ ಇದನ್ನು ತೊಗೊಂಡ್ಬಿಟ್ಟು ನಾವು ಬೋರ್ಡಿಂಗ್ ಲಾಂಚ್ ಒಳಗಡೆ ಹೋಗ್ಬೋದು ಸೊ ನಾನೀಗ ಇದ್ದೀನಿ ಒಳಗಡೆ ಥ್ಯಾಂಕ್ ಯು ನೋಡಿ ಈ ಥರ ಇದೆ ಝೀರೋ ಏಯ್ಟ್ ಜೀರೋ ಲಾಂಚ್ ಟರ್ಮಿನಲ್ ಟು ಬ್ಯೂಟಿಫುಲ್ ಆಗಿದೆ ಏನೋ ಒಂಥರ ಅದ್ಭುತವಾಗಿ ಮಾಡಿದ್ದಾರೆ ತುಂಬ ಆಗಿ ಡಿಸೈನ್ ಇದೆ ಇದು ಈ ಲಾಂಜಿಗೆ ಎಂಟ್ರ್ ಹಾಕ್ತಿದ್ದಂಗೆ ಈ ಈ ಸೆಕ್ಷನ್ ಒಂದು ನೋಡ್ತಾ ಇದ್ದೀರಾ ನೀವು ಆಮೇಲೆ ನನ್ನ ಹಿಂದ್ಗಡೆ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಮರದ ರೀತಿ ಒಂದು ಮಾಡಿದ್ದಾರೆ ಲೈಟ್ಗಳೆಲ್ಲ ಹಾಕಿ ಮಾಡಿದ್ದಾರೆ ಮತ್ತು ಇಲ್ಲೊಂದು ಎಂಟ್ರೆನ್ಸ್ ಇದೆ ಇದ್ರ ಒಳಗಡೆಯಿಂದ ಹೋಗಬೇಕು ಒಳಗಡೆಯಿಂದ ಹೋಯಿತು ಅಂತಂದರೆ ಅಲ್ಲೆಲ್ಲ ಫುಡ್ ಐಟಮ್ಸ್ ಎಲ್ಲ ಇಟ್ಟಿದ್ದಾರೆ ತುಂಬ ಹೊಟ್ಟೆ ಸಿದ್ದ ಇದೆ ಏನಾದರೂ ತಿನ್ನಬೇಕು ಬ್ರೇಕ್ಫಾಸ್ಟ್ ಮಾಡೋಣ ಹೇಳ್ಬಿಟ್ಟು ಸೊ ಬಫೆ ಬ್ರೇಕ್ಫಾಸ್ಟ್ ಇದೆ ಸೊ ಅಲ್ಲಿ ಏನೇನಿದೆ ಮೆನು ಅಂತ ಹೇಳ್ಬಿಟ್ಟು ಒಂದ್ಸಲ ತೋರಿಸ್ತೀನಿ ಇಲ್ಲೆಲ್ಲ ಫ್ರೂಟ್ಸ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ ಕಾಫಿ ಇದೆ ಬ್ರೆಡ್ ಟೀ ಕಾಫಿ ಎಲ್ಲ ಇದೆ ತಕ್ಷ ಕೇಕ್ಗಳು ಐಟಮ್ಸ್ ಎಲ್ಲ ಇದೆ ಇಲ್ಲಿ ಬ್ರೆಡ್ ಇದೆ ಬಾದಾಮಿ ಗೋಡಂಬಿ ಏನು ಬೇಕೇಳಿ ಕಿತ್ಲೆಹಣ್ಣು ಬಾಳೆಹಣ್ಣು ಫ್ರೆಶ್ ಆರೆಂಜ್ ಜ್ಯೂಸ್ ಇದೆ ಇಲ್ಲಿ ವೆಜ್ ಪ್ರಿಯರಿಗೆ ಇಲ್ಲಿದೆ ಇದೆ ಚಟ್ನಿ ಇದೆ ಆಮ್ಲೆಟ್ ಮತ್ತು ಫ್ರೈಡ್ ಇದ್ದಾರೆ ಇದ್ದೀವಿ ಬ್ರೇಕ್ಫಾಸ್ಟ್ ಫಿನಿಷ್ ಮಾಡಿದೆ ತುಂಬ ಐಟಮ್ ಇದ್ದರೆ ತುಂಬ ಗೊಂದಲ ಆಗುತ್ತೆ ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತಕ್ಕಂಥದ್ದು ಈ ಟರ್ಮಿನಲ್ ಟೂಲಲ್ಲಿ ಇರ್ತಕ್ಕಂಥ ಝೀರೋ ಏಯ್ಟ್ ಜೀರೋ ಲಾಂಜ್ ಏನಿದೆ ಇಲ್ಲಿ ಒಳಗಡೆ ಬಂದುಬಿಟ್ರೆ ಟೈಮ್ ಹೋಗಿದ್ದೆ ಗೊತ್ತಾಗಲ್ಲ ಅಷ್ಟು ಬೇಗ ಟೈಮ್ ಪಾಸಾಗಿಬಿಡುತ್ತೆ ತುಂಬ ಆಗಿ ತುಂಬ ಅದ್ಭುತವಾದ ಡಿಸೈನಿಂದ ಕೂಡಿರ್ತಕ್ಕಂಥ ಈ ಲಾಂಜ್ ಇದು ಯಾವುದೋ ಒಂದು ಹೊಸ ಲೋಕಕ್ಕೆ ಬಂದಂಗೆ ಆಗುತ್ತೆ ಈ ಲಾಂಜ್ ಒಳಗಡೆ ಬಂದರೆ ಎಲ್ಲೂ ಎಲ್ಲೆಲ್ಲೂ ಕೂಡ ಗ್ರೀನರಿ ಮನೆ ಮಾಡಿದೆ ಇಲ್ಲಿ ಈ ಥರ ಒಂದು ಯುನೀಕ್ ಡಿಸೈನ್ಸ್ ಮಾಡಿದ್ದಾರೆ ಮತ್ತು ಯಾವ ಥರ ಮಾಡಿದ್ದಾರೆ ಅಂತ ಒಂದು ಸಲ ತೋರ್ಸ್ಕೊಂಡು ಹೋಗ್ತೀನಿ ಇದರ ಗಿಡಗಳೆಲ್ಲ ಹಾಕ್ಬಿಟ್ಟು ಲೈಟ್ ಅರೇಂಜ್ ಮಾಡಿದ್ದಾರೆ ಮತ್ತು ಇಲ್ಲಿ ಕೂತ್ಕೊಳ್ಳೋದಕ್ಕೊಂದು ವ್ಯವಸ್ಥೆ ಇದೆ ಈ ಥರ ಸೊ ವಯಸ್ಸಿಸ್ ಲಾಂಜ್ ಅಂತ ಹೇಳ್ತಾರೆ ತುಂಬ ಯುನೀಕ್ ಡಿಸೈನ್ಸ್ ಇದೆ ಇಲ್ಲಿ ಒಂದು ಲಾಂಜ್ ಇದೆ ಅದು ಇನ್ನೂ ಓಪನ್ ಆಗಿಲ್ಲ ಇನ್ನು ಓಪನ್ ಆಗೋದ್ರಲ್ಲಿದೆ ಲಾಂಜ್ ಮೇಲಿಂದ ನಿಂತರೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಸೊ ಲಿಫ್ಟಿಂದ ಇಳಿದ್ಬಿಟ್ಟು ಈಗ ನಾನು ಆಚೆ ಹೋಗ್ತಾ ಇದ್ದೀನಿ ಸೊ ಇವಾಗ ಡಿಪಾರ್ಚರ್ ಗೇಟ್ ಕಡೆ ಡಿಪಾರ್ಚರ್ ಗೇಟ್ ನಂಬರ್ ಏಯ್ಟೀನ್ಗೆ ಎಕ್ಸಲೇಟರ್ ಮುಖಾಂತರ ಕೆಳಗಡೆ ಇಳಿದು ಹೋಗ್ಬೇಕು ನಾನೀಗ ಬೋರ್ಡಿಂಗ್ ಗೇಟ್ ಹತ್ರ ಇದ್ದೀನಿ ಅಯೋಧ್ಯೆಗೆ ಹೋಗೋದಕ್ಕೆ ಸುಮಾರು ಜನ ನನ್ನ ಹಿಂದ್ಗಡೆ ಎಲ್ಲ ಕಾಯ್ತಾ ಇದ್ದಾರೆ ಪ್ರಥಮ ವಿಮಾನದಲ್ಲಿ ಅಯೋಧ್ಯೆಗೆ ಬೆಂಗಳೂರಿನಿಂದ ಹೋಗ್ತಾ ಇರತಕ್ಕಂತ ಐತಿಹಾಸಿಕ ದಿನದಂದು ಇಲ್ಲಿ ಸುಮಾರು ಜನ ಪ್ರಯಾಣಿಕರು ನನ್ನ ಹಿಂದಡೆ ನೋಡ್ತಾ ಇರಬಹುದು ಅವರೆಲ್ಲ ಜಯ ಶ್ರೀರಾಮ್ ಅಂತ ಕೂತಾ ಇದ್ದಾರೆ ನಾನು ಬೋರ್ಡಿಂಗ್ ಗೇಟ್ ಹತ್ತಿರ ನಿಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೊಬ್ಬರು ಪರಿಚಯ ಆದರೂ ಅಮೇರಿಕಾದಿಂದ ಇವರು ಬಂದಿದ್ದಾರೆ ಅಯೋಧ್ಯೆಗೆ ಹೊರಟಿದ್ದಾರೆ ಇವರು ಕ್ಯಾಲಿಫೋರ್ನಿಯಾದಲ್ಲಿ ಇದ್ದಾರೆ ಅವರು ಒಂದು ಚರ್ಚನ್ನ ವಿನಾಯಕ ದೇವಸ್ಥಾನವಾಗಿ ಕನ್ವರ್ಟ್ ಮಾಡಿದ್ದಾರೆ ಅಂದರೆ ಬದಲಾವಣೆ ಮಾಡಿದ್ದಾರೆ ಅಂದರೆ ಅಲ್ಲಿನ ಕ್ರಿಶ್ಚಿಯನ್ಸ್ ಎಲ್ಲ ಹಿಂದೂ ಧರ್ಮಕ್ಕೆ ಒಂದು ಹಿಂದೂ ಧರ್ಮವನ್ನು ಮೆಚ್ಚಿ ಅಲ್ಲಿ ಚರ್ಚನ್ನ ಹಿಂದೂ ದೇವಸ್ಥಾನವಾಗಿ ಮಾರ್ಪಾಡೋದಕ್ಕೆ ಅವರು ನೀಡಿದ್ದಾರೆ ನನ್ನ ಪಕ್ಕದಲ್ಲಿದ್ದಾರೆ ಅವರು ಉಮಾಶಂಕರ್ ದೀಕ್ಷಿತ್ ಅಂತ ಹೇಳ್ಬಿಟ್ಟು ಅವರ ಹೆಸರು ಅವರು ಯು ಎಸ್ ಡಿ ಅಂತ ಹೇಳ್ತಾರಂತೆ ತಮಾಷೆಯಾಗಿ ಅವರು ಸೊ ಅವರು ಇವಾಗ ಅನುದಾನಕ್ಕೆ ಅಯೋಧ್ಯೆಗೆ ಹೊರಟಿದ್ದಾರೆ ಸರ್ ಅದೇ ಒಂದು ಎರಡು ಮಾತು ಹೇಳ್ಬೋದು ಅಯೋಧ್ಯೆ ಖಂಡಿತ ಜೈ ಶ್ರೀರಾಮ್ ನಮಸ್ಕಾರ ನಾನು ಉಮಾಶಂಕರ್ ದೀಕ್ಷಿತ್ ಅಂತ ಬೆಂಗಳೂರು ನಾವು ಸೆಟ್ಲಾಗಿ ಮೂವತ್ತೆರಡು ವರ್ಷ ಆಯ್ತು ಕ್ಯಾಲಿಫೋರ್ನಿಯಾದಲ್ಲಿ ಅಲ್ಲಿ ಫ್ರೀಮೌಂಟಲ್ಲಿ ಎಲ್ಲ ನಮ್ಮ ಎಲ್ಲ ಬಂಧುಗಳು ಸೇರಿ ಇಲ್ಲಿ ಕ್ರಿಶ್ಚಿಯನ್ ಮುಸ್ಲಿಂ ಹಿಂದೂ ಭಾವ ನಾವೆಲ್ಲ ಸಮಬಾಳೆಯಲ್ಲಿ ಬಾಳದವರು ಒಂದು ಚರ್ಚನ್ನು ಕನ್ವರ್ಟ್ ಮಾಡಿ ಮೂವತ್ತು ಸಾವಿರ ಜನ ಊಟ ಮಾಡ್ತಾರೆ ನಮ್ಮನ್ನು ಅಲ್ಲಿಂದ ರೆಪ್ರೆಸೆಂಟೇಟಿವ್ ಆಗಿ ಅಯೋಧ್ಯೆ ಕಳಿಸ್ತಾರೆ ಎಲ್ಲ ಜನ ಸೇರಿ ನಾವಲ್ಲಿ ಭಾಗವಹಿಸಿ ಒಂದು ಮೂವತ್ತು ಸಾವಿರ ಜನಕ್ಕೆ ಅನ್ನದಾನ ಮಾಡಬೇಕು ಅಂತ ನಾವು ಆರು ಜನ ಬಂದಿದ್ದೀವಿ ಅಲ್ಲಿ ಹೋಗಿ ಶ್ರೀರಾಮನ ಸ್ಮರಣೆ ಮಾಡಿ ಎಲ್ರಿಗೂ ಅನ್ನದಾನ ಮಾಡಿ ನಮ್ಮ ಶ್ರೀರಾಮರ ಗುಡಿಯನ್ನು ಗುಡಿಯಲ್ಲಿ ನಾವೆಲ್ಲ ಭಕ್ತಿಯಾಗಿ ಪೂಜೆ ಮಾಡಿ ಲೋಕ ಕಲ್ಯಾಣಾರ್ಥಕ್ಕಾಗಿ ನಾವು ಪ್ರಾರ್ಥನೆ ಮಾಡಿ ಬರ್ತಾ ಇದ್ದೀವಿ ನಮಸ್ಕಾರ ಸೊ ಎಲ್ಲ ಇಲ್ಲಿ ನಮ್ಮ ಕನ್ನಡಿಗರೇ ಇಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ನನ್ನ ಸುತ್ತು ನೆರೆದಿರ್ತಕ್ಕಂಥ ನೀವೆಲ್ಲ ಗಮನಿಸಬಹುದು ಎಲ್ಲರೂ ಕೂಡ ತುಂಬ ಕಾತ್ರರಾಗಿ ಉತ್ಸುಕರಾಗಿದ್ದಾರೆ ಅಯೋಧ್ಯೆಗೆ ಹೋಗಲಿಕ್ಕೆ ಬೋರ್ಡಿಂಗ್ ಸ್ಟಾರ್ಟ್ ಆಯಿತು ಮೊದಲನೇ ಪ್ರಯಾಣಿಕನಾಗಿ ನಾನು ಒಳಗಡೆ ಹೋಗ್ತಾ ಇದ್ದೀನಿ ಒಂಥರ ಹೆಮ್ಮೆ ಅಂತ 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 ಹೆಮ್ಮೆ ಅಂತ ಅನಿಸ್ತಾ ಇದೆ ಸೊ ಈಗ ಈಗ ಫ್ಲೈಟ್ ಹೋಗೋದಕ್ಕೆ ಫ್ಲೈಟ್ ಹತ್ತೋದಕ್ಕೆ ನಾವು ಏಪ್ರಾನ್ ಹತ್ರ ಹೋಗಬೇಕು ಅದಕ್ಕೆ ಬಸ್ಸಿದೆ ಬಸ್ ಫೆಸಿಲಿಟಿ ಮಾಡಿದ್ದಾರೆ ಸೊ ಬಸ್ಸಿಂದ ನಾವು ಈಗ एप्रां हा फ्लाइट फ्लैट हत्या ನಾವು ಹೋಗ್ತಕ್ಕಂಥ ಫ್ಲೈಟ್ ಇದು ಸೊ ಬಸ್ಸಿಂದ ಕೆಳಗಡೆ ಇಲ್ದಾಯಿತು ಸೊ ಮೊದಲನೇ ಪ್ರಯಾಣಿಕನಾಗಿ ಪ್ರಥಮ ವಿಮಾನದಲ್ಲಿ ಅಯೋಧ್ಯೆಗೆ ಬೆಂಗಳೂರಿನಿಂದ ನಾನೇ ಮೊದಲ ಪ್ರಯಾಣಿಕ ಸೊ ಅಯೋಧ್ಯೆಗೆ ಪ್ರಪ್ರಥಮವಾಗಿ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ಪ್ರಥಮ ಪ್ರಯಾಣಿಕನಾಗಿ ವಿಮಾನದ ಒಳಗಡೆ ಬಂದೆ ಸೊ ಟು ಎ ಸೀಟ್ ನಂಬರ್ ನಾನು ಬೆಂಗಳೂರಿನಿಂದ ಅಯೋಧ್ಯೆಗೆ ಹೋಗ್ತಕ್ಕಂಥ ವಿಮಾನದ ಏನಿದೆ ಅದರಲ್ಲಿ ಪ್ರಪ್ರಥಮ ಪ್ರಯಾಣಿಕನಾಗಿ ನಾನು ಹತ್ತಿದೆ ಅದೊಂದು ಹೆಮ್ಮೆಯ ವಿಷಯ ನನಗೆ ನಾನು ಫ್ಲೈಟಲ್ಲಿ ಹತ್ತೆ ಸುಮಾರು ಜನ ಅಯೋಧ್ಯೆಗೆ ಹೊರಲಿಕ್ಕೆ ಉತ್ಸುಕರಾಗಿದ್ದಾರೆ ಖಾತರಾಗಿದ್ದಾರೆ ಸೊ ನನ್ನ ಪಕ್ಕದಲ್ಲಿ ಮೇಜರ್ ಪ್ರಶಾಂತ್ ರಾಯ್ ಅಂತ ಹೇಳ್ಬಿಟ್ಟು ಈಸ್ ಫ್ರಮ್ ಕಾಶಿ ಕಾಶಿಯಿಂದ ಬಟ್ ಬೆಂಗಳೂರಲ್ಲಿ ಸೆಟ್ಲಾಗಿದ್ದಾರೆ ಸೊ ಆರ್ಮಿನಲ್ಲಿದ್ದವರು ಆರ್ಮಿನಲ್ಲಿ ಮೇಜರ್ ಆಗಿದ್ದವರು ನನ್ನ ಪಕ್ಕದಲ್ಲಿದ್ದಾರೆ ಬಹಳ ಹೆಮ್ಮೆ ಆಗ್ತಿದೆ ಅವರು ಕೂಡ ಜೈ ಶ್ರೀರಾಮ್ ಅಂತ ಕೂದಕ್ಕೆ ಉತ್ಸುಕರಾಗಿದ್ದಾರೆ ಓಡಾಡ ಸಂದರ್ಭದಲ್ಲಿ ನೋಡೋಣ ಈಗ ಅನೌನ್ಸ್ ಮಾಡ್ತಾರೆ ಬೋರ್ಡಿಂಗ್ ಕಂಪ್ಲೀಟ್ ಆಗಿದೆ ಇನ್ನೊಂದು ಸ್ವಲ್ಪ ಹೊತ್ತು ಅನೌನ್ಸ್ ಮಾಡಿಬಿಟ್ಟು ಓಡುತ್ತೆ ಆ ಫ್ಲೈಟ್ ಓಡತ್ತೆ ಸೊ ಆಗಲೇ ಜೈ ಶ್ರೀರಾಮ್ ಘೋಷಣೆ ಮೊಳಗ್ತಾ ಇದೆ ಎಲ್ಲ My name is Captain Bindu Sebastian. With me in flight deck today, second in command is Captain Rahul Avasti. And in the cabin, we have a senior cabin crew, assisted by Anisha, Prem krishma and Devi uh, with us. On behalf of Air Express Limited and my entire crew, I welcome you on board this Boeing 737-800 service to Ayodhya from Bangalore. And... Uh, the outset I would uh, like to. I'm very proud and uh, uh, privileged to operate in this first flight from uh, Madras to Ayodhya, and further we'll be traveling taking this flight further. So, for our flying time to Ayodhya today will be 2 hours and 21 minutes, and expected cruising altitude is uh, 35,000 feet above sea level. Uh, the weather at Ayodhya at Kristen is reporting visibility of 500 meters. We are expecting it to be yes, going to a minimum. Yes, sir. Yes, sir. So sit back and enjoy your service. It's a pleasure having you on board. And uh, thank you for choosing down the flight.

ಎಲ್ಲರೂ ಜೈ ಶ್ರೀರಾಮ್ ಅಂತ ಹೋಗ್ತಾ ಇದ್ದಾರೆ ಸೊ ಎಲ್ಲರೂ ಕೂಡ ಉತ್ಸುಕರಾಗಿದ್ದಾರೆ ಅಯೋಧ್ಯೆಗೆ ಹೋಗಲಿಕ್ಕೆ ಅಯೋಧ್ಯೆ ನೆಲದಲ್ಲಿ ಕಾಲಿಡಲಿಕ್ಕೆ ಕ್ಯಾಪ್ಟನ್ ಕೂಡ ಅನೌನ್ಸ್ ಮಾಡಿದ್ರು ಬೆಂಗಳೂರಿಂದ ಪ್ರಪ್ರಥಮವಾಗಿ ಪ್ರಥಮ ವಿಮಾನದಲ್ಲಿ ಅಯೋಧ್ಯೆಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಟೇಕ್ ಆಫ್ ಆದಾಗ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ ಸಂದರ್ಭದಲ್ಲಿ ಯಾವ ರೀತಿ ಕಾಣುತ್ತೆ ಅಂತ ನಮಗೆ ತೋರಿಸ್ತೀನಿ ಸುರಕ್ಷಾ ಉಪಯೋಗ ಬೆಂಗಳೂರಿನಿಂದ ಹೊರಟ ಪ್ರಥಮ ವಿಮಾನದಲ್ಲಿ ಪ್ರಥಮ ಪ್ರಯಾಣಿಕನಾಗಿ ವಿಮಾನದಲ್ಲಿ ಹತ್ತಿ ಈಗ ಪ್ರಥಮ ಪ್ರಯಾಣಿಕನಾಗಿ ಅಯೋಧ್ಯೆಯ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾನು ಇಳಿತಾ ಇದ್ದೀನಿ ಪ್ರಥಮ ಪ್ರಯಾಣಿಕನಾಗಿ ಬಲಗಾಲಿಟ್ಟು ನಾನು ಅಯೋಧ್ಯೆಗೆ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಳಿತಾ ಇದ್ದೇನೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ ಇದೇ ವಿಮಾನದಲ್ಲಿ ನಾನು ಬಂದಿದ್ದು ಸೊ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಅಯೋಧ್ಯೆಯ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣಕ್ಕೆ ನಾನೀಗ ಬಂದಿದ್ದೀನಿ ಇಲ್ಲಿ ಏಪ್ರಾ ನೀವು ನೋಡ್ತಾ ಇರ್ಬೋದು ಈಗ ಇದು ವಿಮಾನ ಇದೇ ವಿಮಾನದಲ್ಲಿ ನಾನು ಬಂದಿರತಕ್ಕಂಥದ್ದು ಇದು ಗಂಟೆ ಹನ್ನೊಂದುವರೆ ಒಂಬತ್ತು ಡಿಗ್ರಿ ಸೆಲ್ಸಿಯಸ್ ಇದೆ ಇಲ್ಲಿ ಅಯೋಧ್ಯೆಯಲ್ಲಿ ಸುತ್ತಲೂ ಫಾಗ್ ತಗೊಂಡ್ಬಿಟ್ಟಿದೆ ಹಾಗಾಗಿ ಏನೂ ಕಾಣ್ತಾ ಇಲ್ಲ ವಿಸಿಬಿಲಿಟಿ ಕಮ್ಮಿ ಇತ್ತು ಸೊ ಒಂದು ಒಂದು ಕಿಲೋಮೀಟ್ರ್ ವಿಸಿಬಿಲಿಟಿ ಅಂತ ಅನಿಸುತ್ತೆ ಸೊ ಲ್ಯಾಂಡ್ ಆಗುವಾಗ ಏನೂ ಕಾಣ್ತಾನೆ ಇರಲಿಲ್ಲ ಅದು ಹೇಗೆ ಲ್ಯಾಂಡ್ ಮಾಡಿರೋ ಗೊತ್ತಿಲ್ಲ ಬಟ್ ತುಂಬ ಸೇಫಾಗಿ ಲ್ಯಾಂಡ್ ಆದ್ವಿ ಬೆಂಗಳೂರಿನಿಂದ ಪ್ರಪ್ರಥಮವಾಗಿ ಪ್ರಥಮ ವಿಮಾನ ಹೊರಟಿರ್ತಕ್ಕಂಥದ್ದು ಇವತ್ತು ಅಯೋಧ್ಯೆಯ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಲ್ಯಾಂಡ್ ಆಗಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ ಬಹಳ ಖುಷಿಯ ಸಂಗತಿ ಅಂತ ಅನ್ಸುತ್ತೆ ಸೊ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಒಳಾಂಗಣ ದೃಶ್ಯ ಇದು ಅಯೋಧ್ಯೆಯ ಮಹರ್ಷಿ ವಾಲ್ಮೀಕಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ ಆದರೆ ವಿಸಿಬಿಲಿಟಿ ತುಂಬ ಕಮ್ಮಿ ಇದೆ ಆದರೂ ಸಹ ತೋರಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ ಜನರಲ್ಲ ತುಂಬ ಸೂಪರ್ ಎಕ್ಸೈಟ್ ಆಗಿ ವಿಮಾನದ ಮುಂದಗಡೆ ಮತ್ತೆ ಈ ಏನಿದೆ ಕಾಡ್ತಾ ಕಾಣ್ತಾ ಇರ್ತಕ್ಕಂಥ ಏರ್ಪೋರ್ಟ್ ಏನಿದೆ ಒಳಗ ಒಳಾಂಗಣ ಇದ್ರೆಲ್ಲ ಫೋಟೋ ತೆಕ್ಕೋತಿದ್ದಾರೆ ಅಯೋಧ್ಯೆಯ ಪವಿತ್ರ ಭೂಮಿಗೆ ಕಾಲಿಟ್ಟಿರ್ತಕ್ಕಂಥ ಭಾವ ಅವರಿಗೆ ಮನೆ ಮಾಡಿದೆ ಹಾಗಾಗಿ ಕೆಲವರು ಈ ಭೂಮಿಗೆ ನಮಸ್ಕಾರ ಮಾಡ್ತಿದ್ದಾರೆ ಬಸ್ ಒಳಗಡೆ ಹೋಗ್ಬಿಟ್ಟು ಅಲ್ಲಿಂದ ಟರ್ಮಿನಲ್ ಒಳಗಡೆ ಹೋಗ್ತಾ ಇದ್ದೀವಿ ಈಗ ಬಸ್ನಿಂದ ಇಳಿದು ಈಗ ಅರೈವಲ್ ಗೇಟ್ನಿಂದ ಒಳಗಡೆ ಹೋಗ್ತಾ ಇದ್ದೀನಿ ಇಲ್ಲಿ ಅರೈವಲ್ ಗೇಟ್ ನೀವು ನೋಡ್ತಾ ಇದ್ದೀರಾ ಸೊ ಇಲ್ಲಿಂದ ಒಳಗಡೆ ಎಂಟ್ರಿ ಆಗ್ತಿದ್ದೀನಿ ಅಯೋಧ್ಯೆ ಏರ್ಪೋರ್ಟ್ ಯಾವ ಥರ ಇದೆ ಒಳಗಡೆ ಒಳಾಂಗಣ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ ಸೊ ಅರೈವಲ್ ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಈ ರೀತಿ ಕಾಣುತ್ತೆ ಎರಡು ಮಾತ್ರ ಬೆಲ್ಟಿರ್ತಕ್ಕಂಥದ್ದು ಇದು ಎಕ್ಸಿಟ್ ಗೇಟು ತುಂಬ ದೂರ ಏನೂ ಇಲ್ಲ ತುಂಬ ಚಿಕ್ಕ ಏರ್ಪೋರ್ಟ್ ಇದು ಇಲ್ಲಿ ಅದ್ಭುತವಾದ ಪೇಂಟಿಂಗನ್ನು ನಾವು ನೋಡ್ತಾ ಇದ್ದೀವಿ ಸೊ ಆಮೇಲೆ ಈ ರೀತಿ ಚಿತ್ರ ಎಲ್ಲ ಬಿಡಿಸಿದ್ದಾರೆ ತುಂಬ ಸೊಗಸಾಗಿದೆ ಇದು ಇದು ಅದ್ಭುತವಾದ ಅನುಭವ ಈ ಫ್ಲೈಟಲ್ಲಿ ನಮಗೆ ಆಯಿತು ಅನೇಕ ಆಸ್ತಿಕ ಮಹಾಶಿಯರು ಮಹಾಜನಗಳು ಈ ಫ್ಲೈಟಲ್ಲಿ ಬಂದರು ಫ್ಲೈಟಲ್ಲಿ ಹತ್ತಿರತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗಿ ಎಲ್ಲರೂ ಕೂಡ ಟೇಕ್ ಆಫ್ ಆಗುವಾಗಲ ಮತ್ತು ಲ್ಯಾಂಡಿಗೆ ಆಗುವಾಗ ಆ ಜೈ ಶ್ರೀರಾಮ್ ಅಂತ ಘೋಷಣೆಗಳನ್ನು ಕೂಗ್ತಾ ಇದ್ದರು ಒಂಥರ ಆಧ್ಯಾತ್ಮಿಕ ಒಂದು ಟಚ್ ವಿಮಾನದಲ್ಲಿ ಫೀಲ್ ಇತ್ತು ಅಯೋಧ್ಯೆಗೆ ಲ್ಯಾಂಡ್ ಆದ ತಕ್ಷಣಕ್ಕೇ ಸಖತ್ತು ಚಳಿ ಫೀಲ್ ಆಗ್ತಾಯಿದೆ ಬಾಯಿಂದ ಮಾತೆ ಹೊರಡ್ತಾ ಇಲ್ಲ ನಾನು ಆಚೆ ಕಡೆ ಹೋಗ್ತಾ ಇದ್ದೀನಿ ನಿಮಗೇನಾದರೂ ಈ ವಿಡಿಯೋ ಆಯಿತು ಅಂದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗನ ನಿಮಗೆ ತೋರಿಸ್ತೀನಿ ಅಲ್ಲಿವರೆಗೂ ನಮಸ್ಕಾರ